ಕರ್ನಾಟಕ ಒಂದು ವಿಶೇಷವಾಗಿರುವಂಥ ಒಂದು ನಾಡು. ಕರ್ನಾಟಕ ರಾಜ್ಯ ರೀತಿಯಲ್ಲಿ ಇನ್ನೊಂದು ರಾಜ್ಯ ಇಲ್ಲ. ಅದು ನೈಸರ್ಗಿಕವಾಗಿ ತೆಗೆದುಕೊಳ್ಳಿ, ಸಾಂಸ್ಕೃತಿಕವಾಗಿ ತೆಗೆದುಕೊಳ್ಳಿ, ಸಂಸ್ಕಾರದಿಂದ ತೆಗೆದುಕೊಳ್ಳಿ, ಐತಿಹಾಸಿಕ ತೆಗೆದುಕೊಳ್ಳಿ, ಪರಂಪರೆ ತೆಗೆದುಕೊಳ್ಳಿ, ಆಧುನೀಕರಣದಲ್ಲಿ ತೆಗೆದುಕೊಳ್ಳಿ, ಕರ್ನಾಟಕ ಕರ್ನಾಟಕವೇ. ಅದು ಬಿಟ್ಟರೆ ಇನ್ನೊಂದು ರಾಜ್ಯ ಇಲ್ಲ. ಇನ್ನೊಂದು ರಾಜ್ಯ ಯಾವುದು ಹೋಲಿಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. Kannada ಭಾಷೆ ಅತ್ಯಂತ ಹಿರಿಯ ಭಾಷೆ, ಅತ್ಯಂತ ಪುರಾತನ ಭಾಷೆ. ಮನ್ಮನೆ ಶಿಲಾಶಾಸನ ಸಿಕ್ಕಿದ್ರಲ್ಲಿ ತಮಿಳಿಗಿಂತ ಪೂರ್ವಜರು, ನಮ್ಮ ಪೂರ್ವಜರು ಕನ್ನಡವನ್ನ ಮಾತನಾಡ್ತಿದ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾದ ಶಿಲೆಗಳು ಇವತ್ತು ಸಿಕ್ಕಿದ್ದಾವೆ. ಹೀಗಾಗಿ ಒಂದು ಭಾಷೆ ಸುಮಾರು 2,500-3 ಸಾವಿರ ವರ್ಷದಿಂದ ಇವತ್ತು ಜೀವಂತವಾಗಿದೆ ಅಂತಂದ್ರೆ ಆ ಭಾಷೆಯ ಒಂದು ಮಹತ್ವ, ಆ ಭಾಷೆಯ ತಿರುಳು ಮತ್ತೆ ಆ ಭಾಷೆಗೆ ಸುತ್ತಲಿರುವಂತಹ ಸಂಸ್ಕೃತಿ ಎಷ್ಟು ಒಂದು ಅದ್ಭುತವಾಗಿತ್ತು ಅನ್ನೋದು ಕಲ್ಪನೆಯನ್ನು ನಾವು ಮಾಡ್ಕೋಬೇಕು. ಯಾರಿಗೆ ಇತಿಹಾಸ ಇರ್ತೈತೆ ಅವ್ರ ಭವಿಷ್ಯವನ್ನು ಬರೆಯಕ್ಕೆ ಸಾಧ್ಯ ಇದೆ. ನಾನು ಹೆಚ್ಚಿನ ವಿವರಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾವು ಕುಮಾರಸ್ವಾಮಿಯವರು ಒಟ್ಟಿಗೆ ಹೋಗಬೇಕಾಗಿದೆ. ನೈಸರ್ಗಿಕವಾಗಿ ಸಂಪತ್ತು ಭರಿತವಾಗಿರುವಂತಹ ಒಂದು ನಾಡು ನೋಡ್ರಿ. ಇವತ್ತು ಪಶ್ಚಿಮದಲ್ಲಿ ಹುಟ್ಟಿರುವಂತಹ ಎಲ್ಲ ನದಿಗಳು ಪೂರ್ವಕ್ಕೆ ಹರಿತವೆ. ನಮ್ಮ Kannada ನಾಡನ್ನ ಉದ್ದಗಲಕ್ಕೂ ಹರಿದು Kannada ನಾಡಿನ ನೀರಿನ ಒಂದು ಬಾಯಾರಿಕೆಯನ್ನ, Kannada ನಾಡಿನ ಬಾಯಾರಿಕೆಯನ್ನ ತೀರಿಸಿ ರೈತರ ಹೊಲಕ್ಕೆ ಅಮೃತವನ್ನ ಕೊಟ್ಟು ಮುಂದೆ ಹೋಗ್ತವೆ. ಬೇರೆ ರಾಜ್ಯಗಳೆಲ್ಲ ಹಂಗಿಲ್ಲ, ಪೂರ್ವದಲ್ಲಿ ಪೂರ್ವ, ಪಶ್ಚಿಮದಲ್ಲಿ ಪಶ್ಚಿಮ. ಅದಕ್ಕಾಗಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಬೇಕಾಗ್ತದೆ. ಇವತ್ತು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿರುವಂಥದ್ದು ಎಲ್ಲವೂ ಕೂಡ ಹರಿದು ಆಂಧ್ರ ಮತ್ತು ಬೇ ಆಫ್ ಬೆಂಗಾಲ್ ಸೇರ್ತವೆ. Kannada ನಾಡವನ್ನ ಹಸಿರಿಸಿ ಮುಂದೆ ಹೋಗ್ತವೆ. ಅದ್ಭುತವಾಗಿರುವಂತಹ ದಿವ್ಯ ಕಾಡಿದೆ, ವಿಪುಲವಾದಂತಹ ಬಯಲು ಸೀಮೆ ಇದೆ. ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಯೋಡೈವರ್ಸಿಟಿ ಇರುವಂತದ್ದು ರಾಜ್ಯ ಇಡೀ ದೇಶದಲ್ಲಿ ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕ. ಬಯೋಡೈವರ್ಸಿಟಿ ಅಂತಂದ್ರೇನು? ಹಸಿರು ಸಂಪತ್ತು. ಹಸಿರು ಸಂಪತ್ತು. ಇಂಥ ಬೆಳೆ ಬೆಳೆಯೋದಿಲ್ಲ ಅಂತಲ್ಲ, ಇಂಥ ಗಿಡ ಇಲ್ಲಂತಲ್ಲ, ಇಂಥ ಸಸಿ ಇಲ್ಲಂತಿಲ್ಲ. ಇದು Kannada ನಾಡು.
ಇದು ನಮ್ಮ ವೈಭವ. ನಾವೇನು ಮಾಡಿದ್ದೇವೆ ಕರ್ನಾಟಕಕ್ಕೆ ಅನ್ನುವಂಥದ್ದು. ಇದಕ್ಕೆ ದೊಡ್ಡ ಸಂಸ್ಕೃತಿ ಇದೆ. ಇತ್ತೀಚೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾಗರಿಕತೆ ಬೆಳೆದಿದೆ, ಇಡೀ ದೇಶದಲ್ಲೇ ಬೆಳೆದಿದೆ. ನಾಗರಿಕತೆಗೂ ಮತ್ತು ಸಂಸ್ಕೃತಿಗಿರುವಂತಹ ವ್ಯತ್ಯಾಸ ಏನು? ನಮ್ಮಲ್ಲಿ ಮೊದಲು ಕಾಲ್ನಡಿಗೆಯಲ್ಲಿ ನಡೀತಿದ್ವಿ, ಚಕಡಿ ಬಂತು, ಸೈಕಲ್ ಬಂತು, ಮೋಟಾರ್ ಸೈಕಲ್ ಬಂತು, ಕಾರ್ ಬಂದಿದೆ, ವಿಮಾನ ಎಲ್ಲವೂ ಬಂದಿದೆ. ಮನೆಯಲ್ಲಿ ಬಿಸಿಕಲ್ಲಿತ್ತು, ಈಗ ಮಿಕ್ಸಿ ಬಂದಿದೆ. ಮನೆಯಲ್ಲಿ ಕೈಯಲ್ಲಿ ನಾವು ಗಾಳಿ ಆಡಿಸ್ತಾ ಇದ್ವಿ, ಈಗ ಫ್ಯಾನ್ ಬಂದಿದೆ. ಇವೆಲ್ಲವೂ ನಾಗರಿಕತೆ, ನಮ್ಮ ಸೌಲಭ್ಯಗಳಲ್ಲಿ ಕೊಡುವಂಥದ್ದು ನಾಗರಿಕತೆ. ಮತ್ತು ನಾಗರಿಕತೆಗೆ ಸಂಸ್ಕೃತಿಗೆ ವ್ಯತ್ಯಾಸ ಏನು? ಬಹಳಷ್ಟು ಜನಕ್ಕೆ ಅದು ವ್ಯತ್ಯಾಸದ ಗೊಂದಲ ಇದೆ. ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಾವೇನು ಆಗಿದ್ದೇವೆ ಅದು ಸಂಸ್ಕೃತಿ. ನಾವು ಏನು ಆಗಿದ್ದೇವೆ ಈ ನಾಗರಿಕತೆ, ಈ ನೈಸರ್ಗಿಕ ಸಂಪತ್ತನ್ನು ಪಡ್ಕೊಂಡು ಅನ್ನುವಂಥದ್ದು ಚಿಂತನೆ ಮಾಡುವಂಥದ್ದು Karnataka Vaibhava. ಮನುಷ್ಯ ಸಹಜವಾಗಿ ತನ್ನ ಬೆಳವಣಿಗೆಗೆ ಏನೆಲ್ಲವನ್ನು ಕೂಡ ಆವಿಷ್ಕಾರವನ್ನು ಮಾಡ್ತಾನೆ. ಅವತ್ತಿನ ಕಲ್ಲಿನ ಶಿಲಾಶಾಸನದಲ್ಲಿ ನಾವು ನಂಬರ್ 1 ಇದ್ವಿ, ಇವತ್ತು IT BTಯಲ್ಲಿ ಕೂಡ ನಂಬರ್ 1 ಇದ್ದೇವೆ. ಕನ್ನಡಿಗರು ಯಾವುದರಲ್ಲೂ ಹಿಂದೆ ಇಲ್ಲ. ಅವಕಾಶ ಸಿಕ್ಕರೂ ಕೂಡ ನಂಬರ್ 1 ಮಾಡ್ತಾರೆ, ಚಾಲೆಂಜ್ ಮಾಡಿದ್ರು ಕೂಡ ನಂಬರ್ 1 ಮಾಡ್ತಾರೆ. ಇದು ಕನ್ನಡಿಗರ ಸ್ವಭಾವ. ಆದರೆ ನಾವು ನಮ್ಮ ತನವನ್ನ ಬೇರೆ ಭಾಷಿಕರು ಹೆಂಗೆ ಅದನ್ನ ವೈಭವೀಕರಿಸ್ಕೊಳ್ತಾರೆ, ಆ ವೈಭವೀಕರಿಸ್ಕೊಳ್ಳುವಂತ ಕೆಲಸವನ್ನು ನಾವು ಮಾಡೋದಲ್ಲ. ಇದೇ ನಿಸರ್ಗ, ಇದೇ ಸಂಸ್ಕೃತಿ, ಇದೇ IT BT ಬೇರೆ ರಾಜ್ಯದಲ್ಲಿ ಇದ್ದಿದ್ರೆ ಇವತ್ತು ಬಹಳ ದೊಡ್ಡ ಸುದ್ದಿ ಆಗ್ತಿತ್ತು. ಎಲ್ಲವೂ ಇದ್ದು ಇಲ್ಲದಂತಿರುವಂತಹ ಒಂದು ಸ್ವಭಾವ ನಮ್ದಾಗಿದೆ. ಅದು ಬದಲಾವಣೆ ಆಗುತ್ತೆ. ನಮ್ಮ ಹತ್ರ ಏನಿದೆಯೋ ಅದರ ಬಗ್ಗೆ ನಾವು ಅಭಿಮಾನವನ್ನು ಪಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅದರ ಅಭಿಮಾನ ಪಡುವ ರೀತಿಯಲ್ಲಿ ನಾವು ಬಿತ್ತರಿಸಬೇಕು. ಕರ್ನಾಟಕ Kannada ಪರಂಪರೆ ಮುಂದುವರಿಸಿಕೊಂಡು ಹೋಗ್ಬೇಕು. ಕುಮಾರಸ್ವಾಮಿಯವರು ಹಲವಾರು ವಿಚಾರಗಳನ್ನ ಸ್ಪರ್ಶ ಮಾಡಿದ್ದಾರೆ. Kannada ನಾಡಿನಲ್ಲಿ ಸಮಾನತೆ, Kannada ನಾಡಿನಲ್ಲಿ ಸಂತೃಪ್ತಿ, Kannada ನಾಡಿನಲ್ಲಿ ಶಾಂತಿ, Kannada ನಾಡಿನಲ್ಲಿ ಸಮಗ್ರತೆ ನಮ್ಮ ಹುಟ್ಟುಗುಣ.
ರಾಜಕಾರಣಕ್ಕಾಗಿ ನಾವು ಬೇರೆ ಬೇರೆ ವಿಶ್ಲೇಷಣೆಯನ್ನು ಮಾಡಬಹುದು. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಅತ್ಯಂತ ಶ್ರೇಷ್ಠ ಸಾಹಿತ್ಯ ಇಡೀ ಭಾರತ ದೇಶಕ್ಕೆ, ಇಡೀ ಮನಕುಲಕ್ಕೆ ಕೊಟ್ಟಿರುವಂಥದ್ದು Kannada. ಶ್ರೇಷ್ಠವಾಗಿರುವಂಥ ಬದುಕನ್ನು ಯಾವ ರೀತಿ ನಡೆಸಬೇಕು, ಬದುಕಿನ ಆಯಾಮಗಳನ್ನು ಹೆಂಗೆ ನಾವು ಸವಿಬೇಕು, ಬದುಕನ್ನು ಹೆಂಗೆ ಶ್ರೀಮಂತಗೊಳಿಸಬೇಕನ್ನುವಂಥದ್ದು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಲ್ಲಿದೆ. ನಮ್ಮ ಜಿಲ್ಲೆ ದಾಸ ಸಾಹಿತ್ಯದ ಒಂದು ನೆಲಬೀಡು. ಕನಕದಾಸರು ಹುಟ್ಟಿರುವಂಥದ್ದು, ಸರ್ವಜ್ಞವರು ಹುಟ್ಟಿರುವಂಥದ್ದು, ಶಿಶುನಾಳ ಶರೀಫರಲ್ಲಿ ಹುಟ್ಟಿರುವಂಥದ್ದು, ಗಳಗನಾಥರು ಇಲ್ಲಿ ಇದ್ದಂಥದ್ದು, ಬಹಳ ದೊಡ್ಡ ಶ್ರೀಮಂತವಾಗಿರುವಂಥದ್ದು. ಅದರ ಜೊತೆಗೆ ಇವತ್ತು ನದಿಗಳ ಸಂಸ್ಕೃತಿ ಇದೆ. ನಾನು ಆಗ್ಲೇ ಹೇಳಿದೆ, ನದಿಗಳ ಸಂಸ್ಕೃತಿ ಇದೆ. ಈಗ ತುಂಗಭದ್ರಾ ನದಿ, ನದಿಗುಂಟನೆ ಸಂಸ್ಕೃತಿ ಬೆಳೆದಿದೆ. ಪ್ರತಿಯೊಂದು ನದಿಯ ಸಂಸ್ಕೃತಿ ಬಗ್ಗೆ ನಾವು ಅಧ್ಯಯನವನ್ನು ಮಾಡಬೇಕು. ಕೃಷ್ಣಾ ನದಿಯ ಸಂಸ್ಕೃತಿನೇ ಬೇರೆ, ತುಂಗಭದ್ರಾ ಸಂಸ್ಕೃತಿನೇ ಬೇರೆ, ಕಾವೇರಿ ನದಿಯ ಸಂಸ್ಕೃತಿನೇ ಬೇರೆ. ಅದ್ಭುತವಾಗಿರುವಂತಹ ಹಲವಾರು ಸಂಸ್ಕೃತಿಗಳನ್ನು ಆವಿಷ್ಕಾರ ಮಾಡಬಹುದು ನಾವು. ಅದರ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು. ನಮ್ಮ ಯುವಕರಿಗೆ ಭವಿಷ್ಯವನ್ನು ಕಟ್ಟಿಕೊಳ್ಳುವಂತಹ ವಿಷಯಗಳಲ್ಲಿ ಇವತ್ತು ನಾವು ಸ್ಪಷ್ಟತೆಯಿಂದ ಮುಂದೆ ಹೋಗಬೇಕಾಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2027ಕ್ಕೆ ವಿಕಸಿತ ಭಾರತ ಆಗಬೇಕು ಅಂತ ಹೇಳ್ತಾರೆ. 2047ಕ್ಕೆ ವಿಕಸಿತ ಆಗ್ಬೇಕಾದ್ರೆ ಇವತ್ತೇನ್ ಮಾಡ್ಬೇಕು ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಒಬ್ಬ ಅಪೋಸಿಷನ್ ಲೀಡರ್, ಒಬ್ರು ಪಕ್ಷದ ಲೀಡರ್ ಹೇಳಿದ್ರು, 47ರದ್ದು ಮಾತಾಡ್ತೀರಾ ಮೋದಿ ಅವರೇ, ನೀವು ಇರುವುದಿಲ್ಲ ನಾವು ಇರುವುದಿಲ್ಲ, ಯಾಕೆ ಮಾತಾಡ್ತೀರಿ ಅಂತ. ನಾನು ನನ್ನ ಭಾಷಣ ಮಾಡುವಾಗ ಹೇಳಿದೆ, 2047 आप नहीं रहेंगे, हम नहीं रहेंगे, लेकिन देश तो रहेगा, देशवासी रहेगा, हमारे देश का संस्कृत रहेगा. ಒಬ್ಬ ದೂರದೃಷ್ಟಿಯ ನಾಯಕ, ಒಬ್ಬ ವಿಷನರಿ ಈ ಮಾತನ್ನು ಆಡಿದಾಗ ಎಲ್ಲರೂ ಒಗ್ಗಟ್ಟಾಗಿ ಅದ್ರ ಹಿಂದೆ ನಿಲ್ಲಬೇಕು. ಇತಿಹಾಸ ಬರೆಯುವಾಗ ಈ ಸಂದರ್ಭದಲ್ಲಿ ವಿಕಸಿತ ಭಾರತ ಆಗುವಾಗ ಯಾರ್ಯಾರು ಸಾಥ್ ಕೊಟ್ರು ಅಂತನೂ ಬರೀತಾರೆ, ಯಾರ್ಯಾರು ಅಡಗಲ್ ಹಾಕಿದ್ರು ಅದನ್ನು ಕೂಡ ಬರೀತಾರೆ.
ಯಾವ ಪಂಕ್ತಿಯಲ್ಲಿ ನಿಮ್ಮ ಹೆಸರು ಇರಬೇಕನ್ನುವಂಥ ತೀರ್ಮಾನ ನೀವು ಮಾಡಬೇಕು. ಸಾಥ್ ಕೊಟ್ಟವರಲ್ಲಿ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದವರಲ್ಲಿ ನಿಮ್ಮ ಹೆಸರು ಬೇಕಾ, ಅಥವಾ ಅದಕ್ಕೆ ವಿಘ್ನವನ್ನು ತಂದಿರುವಂತಹ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬೇಕನ್ನುವಂಥ ತೀರ್ಮಾನ ನೀವು ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿದೆ. Kannada ಶ್ರೀಮಂತ ಆದರೆ ಭಾರತವು ಕೂಡ ಶ್ರೀಮಂತ ಆಗ್ತದೆ, ವೈಭವ ಆಗ್ತದೆ. ದುರ್ದೈವ, ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಇವತ್ತು ಅತಿ ಹೆಚ್ಚು ಸಾಲ ಮಾಡಿರುವಂತ ಒಂದು ರಾಜ್ಯ ಆಗಿದೆ ಅಲ್ಲ ಅನ್ನುವಂಥದ್ದು ನಮಗೆ ಬಹಳ ನೋವು ಬರ್ತದೆ. ಕಳೆದ ವರ್ಷ 1,05,000 ಕೋಟಿ ಸಾಲ ಮಾಡಿದ್ರು, ಅದರ ಹಿಂದಿನ ವರ್ಷ 1,05,000 ಕೋಟಿ ಸಾಲ ಮಾಡಿದ್ರು. ಸರ್ಪ್ಲಸ್ ಬಜೆಟ್ ಅನ್ನ ಡೆಫಿಸಿಟ್ ಬಜೆಟ್ ಆಗಿ ಪರಿವರ್ತನೆ ಆಯಿತು. ಇಷ್ಟೆಲ್ಲ ಮಾಡಿದ್ರು ಕೂಡ ಸಾಮಾನ್ಯ ಜನರ ಬದುಕು ಏನಾದರೂ ಉತ್ತಮಗೊಂಡಿದೆಯಾ? ರೈತರ ಪರಿಸ್ಥಿತಿ ಏನಾದರೂ ಉತ್ತಮಗೊಂಡಿದೆಯಾ? ಕೂಲಿಕಾರರ ಪರಿಸ್ಥಿತಿಯನ್ನು ಉತ್ತಮಗೊಂಡಿದೆಯಾ? ದೀನ ದಲಿತರ ಪರಿಸ್ಥಿತಿಯನ್ನು ಉತ್ತಮಗೊಂಡಿದೆಯಾ? ಮಹಿಳೆಯರ ಸ್ಥಿತಿಗತಿಯನ್ನು ಉತ್ತಮಗೊಂಡಿದೆಯಾ? ಹೀಗಾಗಿ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಒಂದು ರಾಜ್ಯದ ವೈಭವ ಕೇವಲ ನಿಸರ್ಗ, ಸಂಸ್ಕೃತಿ, ಜನಸಾಮಾನ್ಯರ ಬುದ್ಧಿವಂತಿಕೆಯ ಜೊತೆಗೆ ಆಡಳಿತ ಸೂತ್ರ, ರಾಜ್ಯದ ಕಲ್ಯಾಣ ರಾಜ್ಯ ಮಾಡುವಂತ ಪೂರಕವಾಗಿರುವಂತ ಒಂದು ಆಡಳಿತದ ಸಂಕಲ್ಪ, ಆಡಳಿತದ ಬದ್ಧತೆ ಮತ್ತು ಕಾರ್ಯಕ್ರಮಗಳ ಮುಖಾಂತರ ಈ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ವಿಕಸಿತ ಆಗಬೇಕಾಗುತ್ತೆ. ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ವಿರಾಸತ್ ಹಾಗೂ ವಿಕಾಸ ಅಂತ. ವಿರಾಸತ್ ಆಗ್ಲೇ ಹೇಳಿದ್ರು, ವಿರಾಸತ್ ಬೇಕಷ್ಟು ದೊಡ್ಡದಿದೆ ನಮ್ಗೆ. ವಿಕಾಸಗೊಳ್ಳಬೇಕಾದ್ರೆ ಜನಪರವಾಗಿರುವಂತ ಈ ಸಂಪನ್ಮೂಲಗಳನ್ನ ನಾವು ಬಳಕೆ ಮಾಡಿ ಶ್ರೀಮಂತ ರಾಜ್ಯವನ್ನ ಮಾಡಬೇಕು. ಶ್ರೀಮಂತ ರಾಜ್ಯ ಅಂದ ತಕ್ಷಣ ಸರ್ಕಾರ ಶ್ರೀಮಂತ ಅಲ್ಲ, ಜನಸಾಮಾನ್ಯರು ಶ್ರೀಮಂತರಾಗ್ಬೇಕು. ಎಕನಾಮಿಕ್ ಎಂಪವರ್ಮೆಂಟ್ ಆಗಬೇಕು. ಮೊನ್ನೆ ನಮ್ಮ Kannada ದ ರಾಜ್ಯಸಭಾ ಸದಸ್ಯರ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಏನ್ ಕೊಟ್ಟರು, ಅದು ಎಕನಾಮಿಕ್ ಎಂಪವರ್ಮೆಂಟ್. ಎಲ್ಲ ಜನರಲ್ಲೂ ಕೂಡ ಹಣಕಾಸು ಇರಬೇಕು, ಉಳಿಬೇಕು, ಅದನ್ನ ಅವರ ಶ್ರೇಯವೃದ್ಧಿಗೆ ಆಗಬೇಕು, ಅದರ ಮುಖಾಂತರ ದೇಶ ಇನ್ನಷ್ಟು ಬಲಿಷ್ಠ ಆಗಬೇಕು ಅಂತ. ಅಂತ ದೂರದೃಷ್ಟಿಯ ನಾಯಕತ್ವ ದೇಶಕ್ಕಿದೆ. ನಮ್ಮ ರಾಜ್ಯಕ್ಕೂ ಕೂಡ ಅಂತ ದೂರದೃಷ್ಟಿಯ ನಾಯಕತ್ವ ಇದ್ರೆ ಈ ರಾಜ್ಯ ನಿಜವಾಗ್ಲೂ ಕೂಡ ವಿಕಸಿತವಾಗಿರುವಂಥ ಕರ್ನಾಟಕ ಆಗುತ್ತೆ, ವೈಭವ ಕರ್ನಾಟಕ ಆಗುತ್ತೆ. ಆ ವೈಭವ ಕರ್ನಾಟಕದ ದಿನಗಳು ಆದಷ್ಟು ಬೇಗನೆ ಬರಲಿ. ನಮ್ಮ ವಿರಾಸತ್ತು, ನಮ್ಮ ಸಂಸ್ಕೃತಿ ಹೆಚ್ಚಿನ ರೀತಿಯಲ್ಲಿ ಬೆಳಗಲಿ ಹಾಗೂ ನಮ್ಮ ಅಭಿವೃದ್ಧಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ವೈಭವ ಕರ್ನಾಟಕ ಆಗೋದಕ್ಕೆ ಈ ಚಿಂತನ ಮಂಥನ ಈ ಯಾರ್ಯಾರು ಇದನ್ನು ಆಯೋಜಿಸಿದ್ದಾರೆ ಅವರು ವಿಶೇಷವಾಗಿರುವಂತಹ ಅಭಿನಂದನೆ ಸಲ್ಲಿಸಿ, ಈ ಚಿಂತನ ಮಂಥನ ಮುಂದಿನ ವಿಕಸಿತಕ್ಕೆ ಒಂದು ಮಾರ್ಗದರ್ಶಕ ಆಗಲಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.